KNN YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ಇಂದಿನ ಟೊಮೆಟೊ ಬೆಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತಿನ ದರಗಳು ಮೀಡಿಯಂ ಬಂದು ಜ್ಯೂಸ್ ಟೊಮೆಟೊ ಎಲ್ಲ 50ರಿಂದ 60, 65 ಆಗಿದೆ. ಕಾರಣ ಏನಂದ್ರೆ ಜ್ಯೂಸ್ ಟೊಮೆಟೊ ಜಾಸ್ತಿ ಆಗ್ಬಿಟ್ಟು ಜ್ಯೂಸ್ ಸ್ವಲ್ಪ ಡೌನ್ ಆಗಿದೆ. ಇವತ್ತು 70 ರೂಪಾಯಿ ರೇಂಜ್ ಇದ್ದಿದ್ದು 65 ಬಂದಿದೆ. ಸ್ವಲ್ಪ ಮೀಡಿಯಂ ಇರೋದು 65ರಿಂದ 70, 75, 80 ರೂಪಾಯಿ ರೇಂಜ್ವರೆಗೂ ಹೋಗಿದೆ. ಇನ್ನು ಅದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಇರೋದು ಸಾಹು ಅಂತ ವೆರೈಟಿ ಎಲ್ಲ 100ರಿಂದ 110, 20, 30, 40 ಹೋಗಿದೆ. ಬಾಹು ವೆರೈಟಿ 190ರಿಂದ 210 ರೂಪಾಯಿವರೆಗೂ ಹೋಗಿದೆ ಇವತ್ತಿನ ಬಜಾರಲ್ಲಿ.
150, 150, 150, 150, 155, 160, 160, 160, 160, 165, 170, 175, 180, 185, 190, 190, 190 ರೂಪಾಯಿ, 190, 90, 90.
ಸೀಡ್ ಟೊಮೆಟೊ ಬಂದು 200, 210 ರೂಪಾಯಿವರೆಗೂ ಆ ರೇಂಜ್ ಹೋಗಿದೆ ಒಳ್ಳೆ ಟೊಮೆಟೊ.
190 ರೂಪಾಯಿ, 195, 195 ರೂಪಾಯಿ, 200 ರೂಪಾಯಿ, 200, 200, 205 ರೂಪಾಯಿ, 205, 205, 205.
ಮೀಡಿಯಂ ಅಲ್ಲ ಅದು 100, 110, 120 ರೂಪಾಯಿ ರೇಂಜ್ ಇದೆ. ಇವತ್ತು ರೈತರು ಟೊಮೆಟೊ ನಾಟಿ ಮಾಡ್ಬೇಕಾದ್ರೆ 1 ಮೀಟರ್ ಸುತ್ತಳತೆಯಲ್ಲಿ ಜೋಳ ಹಾಕೋಬೇಕು. ಯಾವುದೇ ಜೋಳ ಆಗ್ಲಿ ಜೋಳ ಹಾಕೊಂಡು ಒಂದು 15 ದಿವಸ ಆದ್ಮೇಲೆ ನಾಟಿ ಮಾಡಿದ್ರೆ ಏನು ವೈರಸ್ ಅಂತಕ್ಕಂಥ ಚಿಟ್ಟೆ ಒಳಗಡೆ ಪ್ರವೇಶ ಮಾಡ್ತೈತೆ, ಆ ಬಂದಂತ ಚಿಟ್ಟೆ ಜೋಳದಲ್ಲಿ ಇದ್ದೋಗತ್ತೆ. ಅಂತ ಸಂದರ್ಭದಲ್ಲಿ ಸ್ವಲ್ಪ ವೈರಸ್ ಕಂಟ್ರೋಲ್ ಆಗಂತ ಎಲ್ಲಾ ಸಾಧ್ಯತೆಗಳು ಇದೆ. ಅದನ್ನ ರೈತರು ಅಳವಡಿಸ್ಕೋಬೇಕಂತ ಮಾಹಿತಿ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾರ್ ನಾಟಿದ್ಮೇಲೆ ಒಂದೊಂದು ಅಲ್ಲೊಂದ್ ಅಲ್ಲೊಂದ್ ಚೆಂಡು ಹೂವು ಇಟ್ಕೊಂಡ್ರೆ ಅದು ಸ್ವಲ್ಪ ಅಟ್ರಾಕ್ಟಿವ್ ಇರ್ತೈತೆ. ಅಟ್ರಾಕ್ಟಿವ್ ಇದ್ದಾಗ ಚಿಟ್ಟೆ ಹೋಗಿ ಅದ್ರ ಮೇಲೆ ಕುತ್ಕೊಂತೈತೆ. ಅದರಿಂದಾನು ಸ್ವಲ್ಪ ಮೊಟ್ಟೆ ಕಂಟ್ರೋಲ್ ಬಂದು ಇದು ವೈರಸ್ ಕಂಟ್ರೋಲ್ ಆಗಂತ ಎಲ್ಲಾ ಸಾಧ್ಯತೆಗಳು ಇರೋದ್ರಿಂದ ಇವೆರಡನ್ನೂ ಅಳವಡಿಸ್ಕೊಂಡು ನೋಡ್ಬೇಕಂತ ರೈತರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ.